ನೋಡು ರಶ್ಮಿ, ಇಂಥ ಟೈಮ್ನಾಗ ನೀನು ಧೈರ್ಯ ತಗೋಬೇಕು. ಅದ್ಕೊಂತ ಕುಂತ್ರ ಬಾಳೆ ನಡೆಯಂಗಿಲ್ಲ. ಆಂಟಿ, ಅವಳು ಸರಿ ಇಲ್ಲ. ಯಾಕಂದ್ರ ಅಲ್ಲಿ ಹಿಂದಿನ ರೋಡ್ನ್ಯಾಗ ಒಂದು ಹುಡುಗನ ಜೊತೆ ಅಡ್ಡಾಡ್ತಾ ಇದ್ಲಕ್ಕಿ. ನನಗೆ ಯಾಕೋ ಅದು ಸ್ವಲ್ಪ ಡೌಟ್ ಬರಾಕತ್ತೈತಿ ಆಂಟಿ. ಅಲ್ಲಿ ಏನೋ ಕಿತಾಪತಿ ಮಾಡಿ ಎಲ್ಲಿ ನಿಮ್ಮ ಮಗನ ಮ್ಯಾಗ ಹಾಕಕತ್ತಾಳೋ ಏನೋ ಅಂತ ನನಗನ್ಸಕತ್ತೈತಿ. ನನಗಂಕ್ರು ದಿಕ್ಕ ತೋಚವಲ್ದವ, ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ನೀವ ಹವಾರ್ ನಿಂತ್ರೆ ಹ್ಯಾಂಗ್ರ ಆಂಟಿ? ನೀವು ಧೈರ್ಯ ಆಗ್ರಿ, ಏನಿಲ್ಲ. ಈ ಲೋಫರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ, ಗೊತ್ತಾಗತ್ತ. ಬಂಡವಾಳ ಎಲ್ಲ ಬೈಲಾಗತ್ತೆ ಇವಳ್ದು. ನಾವು ಕರೆದ್ ಕೊಡೋಣ ಬರ್ತಾಳ ಆಕಿ ಬುಬ್ನಿ. ದವಾಖಾನ್ಯಾಗ ಇದು ಇವ್ರದ ಮಗು ಅಂತ ಹೇಳ್ಬಿಟ್ರೆ ನಾ ಏನ್ ಮಾಡ್ಲಕ್ಕ? ಯಾಕುದಾ? ಅಲ್ಲ, ನೀನು ಯಾಕೆ ಹೆದರ್ತಿ? ಹೆದರಾಕ್ ಹೋಗ್ಬೇಡ. ದೇವ್ರು ನಿನ್ ಕೂಡ ಇರ್ತಾನ. ಸತ್ಯದಿಂದ ಯಾವಾಗ್ಲೂ ದೇವ್ರು ಇರ್ತಾನ. ಸರಿ ಆಂಟಿ, ನಾ ಬರ್ತೀನಿ. ಏನು ಮಾಡ್ಬೇಕವ? ಈಕೆ ದವಾಖಾನಿಗೆ ಬಾ ಅಂದ್ರೆ ಬರಂಗಿಲ್ಲಲ್ಲವ, ಹೆಂಗೆ ಮಾಡೋದು ತಂಗಿ? ಆಂಟಿ, ಇವತ್ತ ಒಂದಿನ ನಿಮ್ಮ ಮನ್ಯಾಗ ಇರಲಿ, ನಾಳೆ ನಾ ಅದನ್ನ ಏನೇನು ಮಾಡ್ಬೇಕು ಎಲ್ಲ ಸುದ್ದಿ ಮಾಡ್ತೀನಂತ. ನೀವೇನು ಹೆದರಕ್ಕೆ ಹೋಗ್ಬೇಡ್ರಿ. ನಮ್ಮ ಯಜಮಾನ್ರು ಬರೋ ಹೊತ್ತಾತು, ಬರ್ತೀನಿ ಆಂಟಿ. ರಶ್ಮಿ, ಹೆದರಕ್ಕೆ ಹೋಗ್ಬೇಡ, ನಾ ಅದೀನಿ ನೀನು ಕೂಡ. ಹಂಗೇನಾಗಂಗಿಲ್ಲ, ತಲೆ ಕೆಡಿಸ್ಕೋಬೇಡ, ಸುಮ್ಮಿರು. ನಿನ್ ಜೀವನ ಹಾಳಾಗಂಗಿಲ್ಲ, ಹಾಳಾಗಕ್ಕೆ ನಾ ಬಿಡಂಗಿಲ್ಲ. ಸಮಾಧಾನ ಮಾಡ್ಕೊ ನನ್ನ ಸೊಸಿ.
ಯವ್ವ, ಏನಾತ್ ಬೇ? ಯಾಕೆ ಅಳಕತ್ತಾಳ ರಶ್ಮಿ?
ಯಪ್ಪ, ಮಾಡೋದೆಲ್ಲ ಮಾಡಿಬಿಟ್ಟು ನನ್ನ ಹೆಂಡತಿ ಎದಕ್ಕೆ ಹಾಕತ್ತಾಳ ಅಂತ ಕೇಳ್ತಿಲ್ಲ. ನಾಚಿ ಬರಂಗಿಲ್ಲ ನನ್ನ ಚಂದ್ರು ನಿನಗ. ದಿನ ಸೆಟಪ್ ಬಂದು ಮನ್ಯಾಗ ಕುಂತ ನೋಡಿ ಈಗ.
ಆಕೆಗೆಲ್ಲ ಹೇಳೇನಲ್ ಬೇ, ಇನ್ನ ನೀ ನನ್ ಮಾತಾಡ್ಸ್ಬೇಡ, ನಾನು ನಿನ್ ಮಾತಾಡ್ಸಂಗಿಲ್ಲ ಅಂತೇಳಿ ನಾ ಹೇಳೇನಿ ಆಕಿಗೆ.
ನೀ ಎಲ್ಲ ಹೇಳಿ, ಆದ್ರ ಆಕಿ ಒಂದು ಸೋಗ್ ತಕೊಂಬಂದಾಳ ನೋಡು. ಏನ ಆಕಿ ಹೊಟ್ಯಾಗ ನೀನು ಕೂಸು ಬೆಳ್ಯಾಕತ್ತಂತ ನೋಡು.
ಆ, ಏನ್ ಹೇಳಕತ್ತಿ ನೀನು?
ಆಕಿ ಹೇಳಿದ್ದನ್ನ ನಿನಗೆ ಹೇಳಕತ್ತೀನಿ. ಈಗ ಹೋಗಿ ಒಳಗೆ ಹೋಗಿ ಕುಂತಾಳ ನೋಡು.
ಹಾ, ಅದು ಅಲ್ಲ.
ಮುಡ್ದಾರ ಮನ್ಯಾಗ ಬಂಗಾರದಂತ ಹೆಂಡತಿ ಇಟ್ಕೊಂಡು ಇನ್ನ ಬೇಕಿ ಕೂಡ ರಾಸ್ಲೀಲೆ ಆಡಿದಿ ನೋಡಿ. ಈಗ ಮನಿ ಬಂದ್ ಕುಂತಾಳ ನೋಡು. ಏನ್ ಮಾಡ್ತಿ ಮಾಡು. ನಾ ಒಂದ್ ಹೇಳ್ತೀನಿ ಚಂದ್ರು, ನನ್ನ ಸೊಸಿಗೆ ಏನಾರ ನೀ ಅನ್ಯಾಯ ಮಾಡಿದ್ದ ಕರೆ ಆತಂದ್ರ ನಿನ್ ಸುಮ್ ಬಿಡಂಗಿಲ್ಲಲ್ಲ ಹುಡುಗ ನಾನು.
ಯೋ ಬೇ, ನಾನು ನಂಬೆ, ಅದು ಹೆಂಗ್ ಸಾಧ್ಯ ಬೇ?
ಅದ ಹೆಂಗಂತ ಕೇಳ್ತಿರಲ್ಲ, ಎಲ್ಲ ಗೊತ್ತಿದ್ದನು.
ಯವ್ವ, ನಿನ್ನ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ ಬೇ, ಅಂತ ತಪ್ಪು ನಾ ಮಾಡಿಲ್ ಬೇ.
ಏನು ಇಲ್ಲಾರ್ದೆ ಅಂತ ಇಲ್ಲಾರ್ದ ಅದು ಹೆಂಗ ಬಂದ್ಲಕ್ಕಿ?
ಯವ್ವ, ಪಾರ್ಕ್ ಪಾರ್ಕ್ ಸುತ್ತಾಕಿನ್ ಬೇ, ಬರೇ ಪಾರ್ಕ್ ಸುತ್ತಾಕಿದ್ದಕ್ಕನ ಹಿಂಗತಿ ಆಗುತ್ತನ? ನಾ ಆಕಿ ಕೂಡ ಊಟ ಅಷ್ಟ ಉಂಡಿನಿ, ನಾ ಏನೂ ಮಾಡಿಲ್ ಬೇ.
ಏನು ಮಾಡ್ಲಾರ್ದ ಮನಿ ಮುಟ್ಟ ಬಂದಾಳ ನೋಡಕ್ಕಿ, ನಾ ನಿಮ್ಮಿಂದ ಅನ್ಯಾಯ ಆಗೈತೆ ಅಂತೇಳಿ. ಏನಿಲ್ಲಾರ್ದ ಅದು ಹೆಂಗ್ಲಾ ನಾಟಕ ಎಬ್ಬಿಸೇನೆ ಇದನ್ನ?
ಯವ್ವ, ಅಷ್ಟು ದೀರ್ಘಕ್ಕೆ ಹೋಗಿಲ್ ಬೇ ನಾನು. ಆಕಿ ಕೂಡ ಅಡ್ಡಾಡ್ದ ಒಂದ್ 2-3 ವಾರ ಅಟ್ಟ ಅಡ್ಡಾಡೀನಿ, ಇನ್ನು ಅಷ್ಟು ದೀರ್ಘಕ್ಕೆ ಹೋಗಿಲ್ಲ ನಾನು.
ಅದ್ಯಾಕ ಒಂದಿನ ಅವತ್ತು ಬರ್ಲೇ ಇಲ್ಲ ನೀವು, ಸುಳ್ಳು ಹೇಳ್ತೀರಿ ನೀವು.
ಏ ನಾ ಆಕಿ ಕೂಡ ಊಟಕ್ಕೆ ಹೋಗಿನಿ, ಅಡ್ಡಾಡಿನಿ, ಆದ್ರ ಅಂತ ತಪ್ಪು ಮಾಡಿಲ್ವೇ ನಾನು? ಆದ್ರ ಲಗ್ನ ಆಗ್ಬೇಕಂದಿದ್ದು ಖರೆ, ಆದ್ರ ಇಂಥ ತಪ್ಪು ಮಾಡಿಲ್ವೇ?
ಬಂದ್ ಕುಂತ ನೋಡು, ಅದ್ ಏನ್ ಹೇಳ್ ಕಳಿಸ್ತೀಯ ಹೇಳ್ ಕಳ್ಸು. ಈಗ ಕುಂತ ಬಿಟ್ಟ ನೋಡಕಿ, ಹೆಂಗ್ ಮಾಡುದು?
ಎಲ್ಲಿದ ಕರ್ಕೊಂಬರೋಗ್ ರಶ್ಮಿ.
ನನ್ ಸೊಸಿ ಯಾಕೆ ಕರಿಬೇಕು? ನೀ ಕರಿ. ಹಾ, ಆಕೆ ಹೋಗಿ ಆಕಿನ ಪಿಸರಿ ಕರಿಬೇಕಂತ. ಅತ್ತೇರ ಇವ್ರು ಸುಳ್ಳು ಹೇಳ್ತಾರ್ರಿ, ಏನು ಇಲ್ಲಾರ್ದ ಅದು ಹೆಂಗ್ ಹೇಳ್ತಾಳ್ರಿ ಆಕಿ? ನನಗೂ ಎಲ್ಲ ಕನ್ಫ್ಯೂಸ್ ಹಿಡಿದು ಬಿಟ್ಟತೆ, ಏನಾಗಕತ್ತಂತ ಒಂದು ಗೊತ್ತಾಗವಲ್ದು ನನಗೆ. ಇದು ಹುಚ್ಚುಬಾಡಿ ಐತಿ ಅಂದಲ್ಲಿನ ಇದ್ರ ತಲೆ ಮೇಲೆ ತಟ್ಟ ಹಾಕಿ ನಾಟಕ ಮಾಡ್ಯಾಳಕಿ. ಬಿಡ ನನ್ನ ಕೈನ, ನೀ ಯಾಕೆ ನನ್ನ ಕೈ ದರ ದರ ಹಿಡಿದು ಜಗಕತ್ತಿ?
ನೀ ಪ್ರೆಗ್ನೆಂಟ್ ಅಂತ ಅದಕ್ಕೆ ಕಾರಣ ನಾನ ಅಂತ ಹೇಳಿ ಅಂತ.
ಹೌದು, ನೀ ಕಾರಣ, ಅದಕ್ಕೆ ನಿನ್ನ ಮನೆ ಬಂದು ಕುಂತೀನಿ ನಾನು.
ಏನಂತ ಮಾತಾಡ್ತೀನಿ ನೀನು? ನಾ ಯಾವಾಗ ಅಷ್ಟು ಸಲಿಗೆಯಿಂದ ಇದ್ದೆ ನೀನ್ ಕೂಡ?
ನಿನಗೆ ನೆನಪಿಲ್ಲ ಅನಿಸ್ತತಿ. ಒಂದಿನ ಇಬ್ರು ಕೂಡಿ ಊಟ ಮಾಡಿದ್ವಿ, ಡ್ರಿಂಕ್ಸ್ ಮಾಡಿದ್ವಿ, ಹಾ ನೀ ಕಂಠ ಪೂರ್ತಿ ಕುಡ್ದಿದ್ದಿ, ಅದೆಲ್ಲ ನೆನಪು ಹಾರಿದೇನೆ? ನೋಡ್ರಿ ಅತ್ತಿ, ನೋಡ್ರಿ ಅತ್ತಿ, ಹೇಳಕತ್ತ ನೋಡ್ರಿ, ಇವ್ರು ತಪ್ಪು ಮಾಡ್ಯಾರ್ರಿ ಅತ್ತಿ. ನೀ ಸುಮ್ಮನಿಂದ್ರ ಹುಡುಗಿ, ಬೆಂಕಿ ಇಲ್ಲಾರ್ದ ಹೊಗೆ ಆಡಂಗಿಲ್ಲ ಚಂದ್ರು. ನನ್ನ ಹೊಟ್ಟೆಗಿರೋ ಮಗುಗ ನೀನ ಕಾರಣ. ಸೊ ಈಗೇನು ಮಾಡಂದ್ರ ನನ್ನ ಮದುವೆ ಆಗ ನೀನು.
ನಾನ್ ಯಾಕೆ ಮದ್ವೆ ಆಗ್ಲಿ ನಿನ್ನ? ಯಾರ ಮಗು ಇಟ್ಕೊಂಡಿಯೋ ಏನೋ ನಿನ್ ಹೊಟ್ಟೆಗ? ನನ್ ಮಗು ಅಂತ ಹೆಂಗ್ ಹೇಳ್ತೀನಿ ನೀನು?
ಇದು ನಿಂದ ಮಗು, ನಾ ಹೇಳಕತ್ತೀನಲ್ಲ. ಆತ, ಇದು ನನ್ನ ಮಗನ ಮಗು ಅಲ್ಲ? ಹ್ಮ್, ಇರು, ನನ್ನ ಮನ್ಯಾಗ ಇರು ನೀನು. ಅತ್ತಿ ಏನ್ ಹೇಳಕತ್ತೀರಿ ನೀವು? ನೀ ಸುಮ್ಮಿರ, ಆಕಿ ಇದ ಮನ್ಯಾಗ ಇರ್ಲಿ.
ಯವ್ವ, ಅದು ಹೆಂಗ್ ಸಾಧ್ಯ ಬೇ?
ಆಕಿ ನಿನಗ ಬಸರಾಗೇನಿ ಅಂತ ಹೇಳಕತ್ತಾಳ, ಇರುವಳಕ್ ಬಿಡು. ಬೇಕಾದಂಗ ಹೊಲ ಐತೆ, ಹಡಿಯೊಳಕ ಹಡ್ದು ನಮ್ಮ ಮನ್ಯಾಗ ಮುಸುರಿ ತಿಕ್ಕಾಕ ಇರುವಳಕ. ನಮ್ಮ ಮನ್ಯಾಗ ಮುಸುರಿ ತಿಕ್ಕೋರು ಯಾರು ಇಲ್ಲ, ಮುಸುರಿ ತಿಕ್ಕೊಂಡ್ ಬೀಳೋಳಕ. ಆದ್ರೆ ಲಗ್ನ ಅಂಕ್ರು ಮಾಡಂಗಿಲ್ಲ ನಾನು. ಒಂದು ಮೂಲ್ಯಾಗ ಮುಸುರಿ ತಿಕ್ಕಾಕ ಬೀಳೋಳಕ. ನನ್ನ ನೀ ಏನ್ ಅನ್ಕೊಂಡಿ? ಮುಸುರಿ ತಿಕ್ಕಾಕ ಏನ್ ಮಾಡಿನ? ನಿಮ್ಮನ್ನಷ್ಟ್ರು ಮುಸುರಿ ತಿಕ್ಕಾಕ ಹಚ್ತೀನಿ ನಾನು, ನೆನ್ಪಿಟ್ಕೋ. ಏ ಮುದುಕಿ, ಡೊಗ್ಗಲ್ ಮಂಡಿ ಹಚ್ಚಿ ಊರಿ ನನಗೆ ಕ್ಷಮೆ ಕೇಳ್ಬೇಕು, ಹಂಗತಿ ಮಾಡ್ತೀನಿ ಹುಷಾರ್.
ನಮ್ಮ ಅವ್ಗ ಮಾತಾಡ್ತೀನಿ ನೀನು?
ಏ ಚಂದ್ರು, ಆಕಿ ಕೂಡಿ ಏನ್ ನಿಂದ? ನಡಿ ಒಳಗ, ಕಲ್ಲು ಹೋಗದ ಮಕ್ಕಳಿಗೆ ಸೇರಿಸ್ಕೊಂಡ್ರಂತ ನಡಿ. ಏನ್ ಮಾಡ್ಬೇಕಂತ ನನಗೆ ಗೊತ್ತಾಯ್ತು, ನಡಿಯೋ. ಎಲ್ಲಿಗೊಂಟಿ ನಿಂದ್ರ, ನಿನ್ ಹತ್ರ ಮಾತಾಡ್ಬೇಕಿತ್ತು. <laughs> ಏನ್ ಮಾಡಿದಿ ನೀ ನನ್ನ? ಚೆಂಡ್ ಹಿಡಿದು ಹೊರ ದುಗ್ಸಿದಲ್ಲ, ಈಗ ನೋಡು, ಇದ ಮನ್ಯಾಗ ನಾನು ಇದ್ಕೊಂಡು ನಿನ್ನ ಚೆಂಡ್ ಹಿಡಿದು ಹೊರಗೆ ಹಾಕ್ಲಿಲ್ಲ ನಿನ್ನ ಮನೆಯಿಂದ, ನನ್ನ ಹೆಸರು ಲೀಲಾನ ಅಲ್ಲ ನೋಡು. ಇಲ್ಲಿ ಕೇಳಿಲ್ಲ, ನಾನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ. ಈ ಮನ್ಯಾಗ ನನ್ನ ಅಧಿಕಾರ ಹೆಚ್ಚು ಏನು ಓಡ್ ಬಂದಾಕಿ ಅಧಿಕಾರ ಹೆಚ್ಚು ನೋಡಕಂತೆ. ಅದು ಹೆಂಗೆ ಈ ಮನ್ಯಾಗ ಇರ್ತೀನಿ ನಾನು ನೋಡ್ತೀನಂತ. ಒಂದ ದಿನ, ಇವತ್ತೊಂದು ದಿನ ಬಿಡು, ನಾಳೆ ಅನ್ನೋರೊಳಗ ನೀನು ಈ ಮನಿ ಬಿಟ್ಟು ಹೊರಗೆ ಹಾಕ್ಲಿಕ್ಕಂದ್ರ ನನ್ನ ಹೆಸರು ರಶ್ಮಿನೇ ಅಲ್ಲ. ಏ ಪೆದ್ದು ಹೋಗು, ನಿನ್ ಕೈಲಿಂದ ಏನ್ ಮಾಡ್ಕೊಳಕ್ಕಾಗತ್ತ? ನಾ ಕಾಸಿನ ಸಾಲಿ ಕಲ್ತಿಲ್ಲ, ಒಣ ದಿಮಾಕ ಕೇಳೋದು ಭಾಳ ಐತಿ ನಿನ್ನ ಹತ್ರ. ಚಾಲೆಂಜ್ ಅಲ್ಲೇ ನೋಡ್ಬಿಡು, ನಾನಾ ನೀನ ನೋಡೇ ಬಿಡಣ. ಏ ಕಂಡೇನ್ ಹೋಗ ನಿನ್ನಂತಕಿನ್ನ ನಾನು ನೋಡ್ಕೊಂತಾಳಂತ ನನ್ನ.
ಇವ್ರನ್ನಷ್ಟ್ರು ಗೋಟಿ ನಿಂದಿರ್ತೀನಿ, ನಾ ಯಾರನ್ನು ತೋರಿಸ್ತೀನಿ ಇವರಿಗೆ. ಅತ್ತಿ ಸಂತಿಗೆ ಹೋಗಿ ಎಷ್ಟೊತ್ತಾತ, ಇನ್ನೂ ಬರೋವಳ್ಳ. ಮನ್ಯಾಗ ಒಬ್ಬಾಕಿ ಕುಂತ್ ಕುಂತ್ ಬ್ಯಾಸರಾಗೈತಿ. ಅಮ್ಮ ಇದ್ಲಂದ್ರೆ ಏನೂ ಅನಿಸ್ತಿದ್ದಿಲ್ಲ. ಈಗಿನ ಅಮ್ಮನ್ನ ದವಾಖಾನಿಗೆ ಚೆಕಪ್ಪಿಗೆ ಕರ್ಕೊಂಡು ಹೋಗ್ಯಾರ ಮಾವರು. ಯವ್ವ, ಮನ್ಯಾಗ ಒಬ್ಬಾಕಿ ಬ್ಯಾಸರ ಆಕತ್ತತಿ. ಇದೇನವ ಇದೇನವ ವಾಕಿಂಗ್ ಮಾಡಕತ್ತೇನ? ನಿಮ್ಮ ಅತ್ತಿ ಏನ್ ಮಾಡಕತ್ತ? ಸಂತಿಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ ನೋಡ್ರಿ ಅವರು. ಹೌದನ? ಈಗ ಹೆಂಗ್ ಇಟ್ಕೊಂಡಾಳ ಯವ್ವ? ಚಂದ ಇಟ್ಕೊಂಡಾಳ ಇಲ್ಲ ನಿಮ್ಮ ಅತ್ತಿ ಈಗ? ಹ್ಞೂ ರೀ. ಯವ್ವ, ನಿನ್ನ ಬಗ್ಗೆನ ಇಲ್ಲ ಸೆಲ್ಲದ ಜಗ್ಗ ಮಾತಾಡ್ಯಾ. ನಿಮ್ಮ ಅತ್ತಿ ಏನ್ ಹಗರ ಇಲ್ಲ, ಆದ್ರೂ ನಿಮ್ಮ ಅತ್ತಿನ ಭಾಳ ನಂಬಕ್ ಹೋಗ್ಬೇಡ. ನಾ ಹೇಳ್ತೀನಿ ನೋಡು, ನಿಮ್ಮ ಅತ್ತಿ ಕೆಟ್ಟ ತಾರ ತಿಗಡಿಗಳ. ನಿನ್ನ ಬಗ್ಗೆನ ಯವ್ವ ತುಸ ಅಂದಿಲ್ಲ. ಆ ನಮೂನಿ ಮಾತಾಡ್ಯಾಳ, ಏನೂ ತಂದಿಲ್ಲ, ಬಿಕಾರಿ ಹಂಗ ತಿಂಗ ಎಲ್ಲ ಅಂದಾಳ ಯವ್ವ. ಈಗರ ಏನ ಈಗೂ ಒಟ ಒಟ ಹಸ್ತಾನ ರೊಕ್ಕಕ್ಕ ಕೆಟ್ಟ ಹಪ್ಪಿ ಹಪ್ಪಿದಾಳ ಯವ್ವ ನಿಮ್ಮ ಅತ್ತಿ. ನಮ್ಮ ಅತ್ತಿ ಚಲೋನ ಅದಾಳ್ರಿ. ಆದ್ರೆ ಒಂದಿಷ್ಟು ಮಂದಿ ಇರ್ತಾರಲ್ರಿ, ಅತ್ತಿ ಸೊಸಿ ಚಂದಾಗಿ ಇರೋದು ನೋಡಿ ಸಹಿಸ್ಕೊಳಕ್ ಆಗಂಗಿಲ್ರಿ, ಬಂದು ಕಡ್ಡಿ ಅಲ್ಲಾಡ್ಸಿ ಹೋಗ್ತಿರ್ತಾರ್ರಿ. ನಮ್ಮ ಅತ್ತಿಗೂ ಕಲಿಸ್ಕೊಡೋರು ಭಾಳ ಮಂದಿ ಅದಾರ್ರಿ ಏಂಟಿ. ಅಯ್ಯೋ ಶಿವನ, ಇದೇನು ನಾನು ಬುಡಕ ಬರುವಂಗ ಆತಲ್ಲ ಇದು. ಹೋಲ್ ಬಿಡುವ ಅತ್ತಿ ಸೊಸಿದು ನಮ್ಗೆ ಯಾಕೆ ಬೇಕು? ನಾ ಏಟ ಮಾಡಿದ್ರು ಕಡಿಮೆ ಅದ. ಏನೋ ನಿಮ್ಮ ಅತ್ತಿ ತಾಯಿ ಚಿನ್ನ ಮಾಡ್ಸ್ಯಾಳ ಅಂತಲ್ಲ ಇವ, ಇಡೀ ಊರು ತುಂಬ ಹೇಳ್ಕೊಂತ ಬಂದ. ಹೌದ್ರಿ. ಅಂದಂಗ ನಿನ್ ಗಂಡ ಸುದ್ದಾಗೆ ನಾನು ನಿನ್ ಕೂಡ ಬಾಳೆ ಇಲ್ಲ ಅಂದ್ರು ಈಗ ಬಾಳೆ ಮಾಡಕತ್ತಾನೋ ಏನಿಲ್ಲ, ಮನಿ ನಿಟ್ಬಿಟ್ಟಕ್ ಬರಂಗೇ ಇಲ್ಲ ಅಂತಲ್ಲ. ಆ ಮಗಳ ಮನಿ ಆಕೆ ಕಾಮ ಹೇಳಿದ್ಲು. ಆಂಟಿಯಾರ ಒಂದಿಷ್ಟು ಮಂದಿಗೆ ಮಾಡಕ ಕೆಲಸ ಇರಂಗಿಲ್ರಿ. ಯಾರ ಮನ್ಯಾಗ ಏನ್ ನಡೀತೈತಿ, ಯಾರ ಮನ್ಯಾಗ ಏನ್ ಬಿಡತೈತಿ, ಯಾರು ಏನ್ ಮಾಡಕತ್ತಾರ ಅಂತೇಳಿ ನೋಡುದ ಒಂದ್ ಅವ್ರಿಗೆ ಛಾಯ್ ಇರ್ತತ್ರಿ. ತಮ್ಮ ಮನೆ ಅಂದ್ರ ತಮಗ್ ಗೊತ್ತಿರಂಗಿಲ್ಲ, ಮಂದಿ ಮನಿ ಏನಕ್ ನೋಡುದ್ ಬಿಡಂಗಿಲ್ರಿ. ಸುಶೀಲ ಬಂದಿದ್ಲ ಅಂತ ಹೇಳುವ ನಿಮ್ಮ ಅತ್ತಿಗೆ ಒಂದ್ ದಗದಿತ್ತ, ಅದಕ್ ಬನ್ನಿ. ಬರ್ಲ್ಯಾ? ಅಯ್ಯಯ್ಯ, ಒಂದ್ ಕಪ್ ಚಾನಾರ ಮಾಡ್ಕೊಡ್ತೀನಿ ಬಾರ ಆಂಟಿ ಅಂದಿಲ್ಲ ನೋಡ ಈಕಿ ಪಿಸರಿ. ಅವ್ರ ಅತ್ತಿನ ಕಿನ ಜಿನ್ ಜಿಕ್ಕಾಡಿದಾಳ ಈಕಿ ಊರ್ ಪಿಸರಿ.